ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಜನರು ಸಚಿವ ಮುನಿಯಪ್ಪ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಆಶ್ರಯ ಯೋಜನೆ ಹಂಚಿಕೆಯಲ್ಲಿ ಸಚಿವ ಮುನಿಯಪ್ಪ ಆಪ್ತರಿಂದ ಭೂಮಿ ಕಬಳಿಸಲು ಷಡ್ಯಂತ್ರ ನಡೆದಿದೆ. ಸುಮಾರು ಐವತ್ತರಿಂದ ಎಪ್ಪತ್ತು ಎಕರೆ ಮೇಲೆ ರಾಜಕೀಯ ಬಲಾಢ್ಯರ ಕಣ್ಣು ಬಿದ್ದಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ರಾಯಸಂದ್ರ ವಸತಿ ರಹಿತರಿಗೆ ಸೂರು ನೀಡಬೇಕು, ತಮ್ಮ ಆಪ್ತ ವಲಯಕ್ಕೆ ಸಚಿವರು ತಿಳಿ ಹೇಳಿ ಎಂದು ದಲಿತ ಸಮುದಾಯ ಮುಖಂಡ ಸೋಮಣ್ಣ ಆರೋಪ ಮಾಡಿದ್ದಾರೆ.
ಏನು ಮಸಾಲೆ ಈಗ ಹೊಡಿತಾರೆ ಹಾಕೊಳ್ಳಿ. ಸಮಸ್ಯೆಗಳೇನಿಲ್ಲ ತಾನೆ? ಸರ್ಕಾರಿ ಜಾಗದ ಕೂಡ ಯಾರೋ ಸಮಸ್ಯೆಗಳಾದ್ರೆ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ ಸುಮ್ಮನೆ. ನಾವು ಎಲ್ಲ ಚಾಲು ಆಗಿರುವ ಕೆಲಸಗಳಾಗ್ಬಿಡ್ಬೇಕು, ಆ ಬಡವ್ರು ಸಿಕ್ಬೇಕು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಜನರು ಸಚಿವ ಮುನಿಯಪ್ಪ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಆಶ್ರಯ ಯೋಜನೆ ಹಂಚಿಕೆಯಲ್ಲಿ ಸಚಿವ ಮುನಿಯಪ್ಪ ಆಪ್ತರಿಂದ ಭೂ ಕಬಳಿಸಲು ಷಡ್ಯಂತ್ರ ನಡೆದಿದೆ ಅಂತ ಸುಮಾರು ಐವತ್ತರಿಂದ ಎಪ್ಪತ್ತು ಎಕರೆ ಮೇಲೆ ರಾಜಕೀಯ ಬಲಾಢ್ಯರ ಕಣ್ಣು ಬಿದ್ದಿದೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ರಾಯಸಂದ್ರ ವಸತಿ ರಹಿತರಿಗೆ ಸೂರು ನೀಡಬೇಕು, ತಮ್ಮ ಆಪ್ತ ವಲಯಕ್ಕೆ ಸಚಿವರು ತಿಳಿ ಹೇಳಬೇಕು ಅಂತ ಹೇಳಿ ದಲಿತ ಸಮುದಾಯ ಮುಖಂಡ ಸೋಮಣ್ಣ ಆರೋಪ ಮಾಡಿದ್ದಾರೆ.
ಆಫೀಸ್ ಮುಂದೆನೂ ಹೋರಾಟಗಳು ಮಾಡಿದ್ರಿ, ರ್ಯಾಲಿ ಮಾಡಿದ್ರಿ. ಈ ಎಲ್ಲ ವಿಷಯಗಳನ್ನು ಗಮನಿಸಿ ತಹಸೀಲ್ದಾರ್ ಅವರು ಮೊನ್ನೆ ಹದಿನೇಳನೇ ತಾರೀಕು ಸರ್ವೆ ಚಾಲನೆ ಸತತವಾಗಿ ಹೋರಾಟಗಳು ಮಾಡ್ಕೊಂಡೇ ಬಂದಿದ್ದೀರಿ. ಈ ಹೋರಾಟದ ಫಲ ಮೊನ್ನೆ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ರಾಯಸಂದ್ರ ಗ್ರಾಮಸ್ಥರಿಗೆ ಒಂದು ಆಶಾಭಾವನೆ ಮೂಡಿಸಿದರು. ಯಾರೋ ಈ ನಮ್ಮ ಬಾಲಕೃಷ್ಣ ಸರ್ ಅವರು, ತಹಸೀಲ್ದಾರ್ ಅವರು ಒಂದು ಆಶಾಭಾವನೆ ಮೂಡಿಸಿದರು. ಈ ಬಾರಿ ರಾಯಸಂದ್ರ ಗ್ರಾಮಸ್ಥರಿಗೆ ನಿವೇಶನ ಆಗ್ತವೆ ಹಾಗೇ ಆಯಿತು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡಿದ್ದಂಥ ಸಮಯದಲ್ಲಿ ಗ್ರಾಮಸ್ಥರು ಏನೋ ಯಾರ ಕೈವಾಡ ಇದೆಯೋ, ಯಾವ ರಾಜಕೀಯದ ಒತ್ತಡಕ್ಕೆ ಮಣಿದಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ನಮ್ಮ ಉದ್ದೇಶ ಸಚಿವರ ಏನೋ ಈ ಬಲಾಢ್ರು ಅನ್ನೋದಿರ್ತಾರೆ, ಸಚಿವರ ಬಲ್ಲೆ ಏನೋ ಫಾಲೋವರ್ಸ್ ಇರ್ತಾರಲ್ಲ, ಆ ಫಾಲೋವರ್ಸು ನಮ್ಮನ್ನು ಈ ರಾಯಸಂದ್ರ ಗ್ರಾಮಸ್ಥರಿಗೆ ನಿವೇಶನ ಆಗಬಾರ್ದು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ನಮ್ಮನ್ನು ರಾಯಸಂದ್ರ ಗ್ರಾಮಸ್ಥರಿಗೆ ನಮ್ಗೆ ಏನೋ ನಿವೇಶನ ಸಿಕ್ಸ್ಬಾರ್ದು ಅಂತ ಉದ್ದೇಶ ಇಟ್ಕೊಂಡು.
ಈ ಸಚಿವರ ಹತ್ರ ಏನೋ ಫೋನ್ ಮಾಡಿಸೋದು, ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿಸಿ ಕರೆ ಮಾಡಿಸಿ ಸರ್ವೆ ಮಾಡಿಸ್ಬೇಡ್ರಿ, ಸರ್ವೆ ನಿಲ್ಲಿಸ್ರಿ ಅಂತ ಹೇಳ್ಬಿಟ್ಟು ಸಚಿವರು ಫಾಲೋವರ್ಸು ಮಾಡ್ತಾ ಇರೋಂಥ ಕೆಲಸದಿಂದ ಯಥಾವತ್ತಾಗಿ ಒಂದೇ ದಿನದಲ್ಲಿ ಸರ್ವೆ ನಡೆಸಿ ಒಂದೇ ದಿನದಲ್ಲಿ ಸ್ಟಾಪ್ ಮಾಡಿಸಿರ್ತಾರೆ. ಅದು ಸತತವಾಗಿ ಮೂರರಿಂದ ನಾಲ್ಕು ದಿನ ಮಾಡುವಂಥ ಕೆಲಸನ ನೂರೈವತ್ತೇಳು ಎಕರೆ ಗೋಮಾಳ ಒಂದೇ ದಿನದಲ್ಲಿ ಇಲ್ಲ ಎರಡು ದಿನದಲ್ಲಿ ಮುಗಿಯೋಂಥ ಕೆಲಸ ಅಲ್ಲ ಅದು. ಹಂಗಾಗ್ಬಿಟ್ಟು ನಾಲ್ಕು ದಿನ ಮಾಡೋಂಥ ಕೆಲಸ ಯಾಕೆ ನಿಂತೋಯ್ತು, ಯಾಕೆ ಏನು ಅಂತ ನೋಡಿದ್ರೆ ಇಲ್ಲಿ ಬಲಾಢ್ರು ಬಲೀನರು ಭೂಗಳ್ರದ್ದು ಕೈವಾಡ ಇದೆ ಅಂತೇಳ್ಬಿಟ್ಟು ನನ್ನ ಉದ್ದೇಶ. ಹಂಗಾಗ್ಬಿಟ್ಟು ಇವತ್ತು ಇದೇ ನಮ್ಮ ದೇವನಹಳ್ಳಿ ತಹಸೀಲ್ದಾರ್ ಅವರಿಗೆ ಮತ್ತೊಮ್ಮೆ ಬಾರಿ ಮನವಿ ಕೊಟ್ಟಿದ್ದೀರಿ. ಅದು ನಾವು ಗ್ರಾಮಸ್ಥರಿಗಾಗಿ ನಿವೇಶನಕ್ಕಾಗಿ ನಾವು ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋಂಥ ಕೆಲಸ ಇದು. ನೀವು ಒಂದು ದಿನ ಚಾಲನೆ ಕೊಟ್ಟು ಮೂರನೇ ದಿನ ನೀವು ನಿಲ್ಸಂಗಿಲ್ಲ. ದಯವಿಟ್ಟು ನಮ್ಮ ಗ್ರಾಮಸ್ಥರಿಗೆ ನಿವೇಶನಗಳ ವ್ಯವಸ್ಥೆ ಮಾಡಿಕೊಡ್ರಿ, ನಿವೇಶನಗಳು ಬೇಕೇ ಬೇಕು, ಅಲ್ಲಿ ಬಡವರು ಜಾಸ್ತಿ ಇದ್ದಾರೆ ಅಂತೇಳ್ಬಿಟ್ಟು ಈ ಬಾರಿ ಇವಾಗ ಲಾಸ್ಟ್ ಮನವಿ ಕೊಟ್ಟಿದ್ದೀರಿ.
ಸರ್, ಸರ್ವೆ ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಸಾಹೇಬ್ರಾಗಿರ್ಬೋದು ಬಂದು ಚಾಲನೆ ಕೊಡ್ತಾರೆ, ಸರ್ವೆ ಕಾರ್ಯಕ್ಕೆ ಚಾಲನೆ ಕೊಡ್ತಾರೆ. I mean ರಾಷ್ಟ್ರ ಯೋಜನೆಗೆ ಮೊದಲನೇ ಹಂತವಾಗಿ ಚಾಲನೆ ಕೊಡ್ತಾರೆ. ಆದರೆ ಇದುವರೆಗೂ ಆ ಒಂದಿನಕ್ಕೆ ಸೀಮಿತ ಆಯಿತು ಹೊರತು ಮುಂದಿನ ದಿನಗಳಲ್ಲಿ ಯಾವುದೇ ಕ್ರಮ ಆಗಿಲ್ಲ. ಇದು ಈ ಹಿಂದೆ ಸಚಿವರ ಬಲ, ಸಚಿವರು ಯಾಕೆ ಮೌನ ವಹಿಸ್ತಾ ಇದ್ದಾರೆ, ಯಾವುದು ಯಾವುದೇ ರೀತಿಯ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ, ಆಪ್ತ ವಲಯ ಏನಾದರೂ ಸಚಿವರಿಗೆ ಬೇಡಿಕೆ ಇಡ್ತಾ ಇದೆಯಾ ಅಂತ ಸರ್?
ಈ ಹಿಂದೆ ನಮ್ಮ ಶಿವರಾಜ್ ಅವರು ಇದ್ದಾಗ, ತಹಸೀಲ್ದಾರ್ ಶಿವರಾಜ್ ಅವರು ಇದ್ದಾಗ ಸಹ ಇದೇ ರೀತಿ ಅವರು ಸಹ ಹೇಳಿದ್ದಾರೆ, ಸಚಿವರು ಸ್ಟಾಪ್ ಮಾಡು ಅಂತ ಹೇಳಿದ್ದಾರೆ.